ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ನಿಮ್ಮ ಜೊತೆ ಒಂದು ವಿಶೇಷವಾದ ಮಾಹಿತಿಯನ್ನು ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಜ್ಯೋತಿಷ್ಯ ಕಲಿಬೇಕು ಅನ್ನೋ ತುಂಬ ಆಸೆ ಇರುತ್ತೆ, ಆದರೆ ಸಮಯದ ಅಭಾವನೂ ಇರುತ್ತೆ. ಕೆಲವು ವಿದ್ಯಾರ್ಥಿಗಳಿರ್ಬೋದು, ಕೆಲಸಕ್ಕೆ ಹೋಗೋರ್ಗಿರ್ಬೋದು, ಅವರ ಸಮಯಕ್ಕೆ ಸರಿಯಾಗಿ ಜ್ಯೋತಿಷ್ಯವನ್ನು ಕಲಿಯುವಂಥ ಸಮಯ ಸಿಗೋದಿಲ್ಲ, ಅವಕಾಶಗಳು ಸಿಗೋದಿಲ್ಲ, ಮತ್ತು ಎಲ್ಲಿ ಕಲಿಬೇಕು, ಹೇಗೆ ಕಲಿಬೇಕು ಅನ್ನೋದು ಗೊತ್ತಿರೋದಿಲ್ಲ. ಮತ್ತು ಗೃಹಿಣಿಯರಿರ್ತಾರೆ, ಅವ್ರಿಗೂ ಈ ವಿದ್ಯೆನ ಕಲಿಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಹೊರಗೆ ಹೋಗಿ ಕಲಿಯೋದಕ್ಕೆ ಅನುಕೂಲ ಇರಲ್ಲ. ಮತ್ತು ಹಿರಿಯ ನಾಗರಿಕರಿರ್ತಾರೆ, ಅವ್ರಿಗೂ ಅಷ್ಟೇ ಈ ವಿದ್ಯೆ ಕಲಿಬೇಕು ಅಂತ ಆಸೆ ಇರುತ್ತೆ, ಆದರೆ ಈ ವಯಸ್ಸಲ್ಲಿ ಎಲ್ಲಿ ಹೋಗೋದು, ಎಲ್ಲಿ ಕಲಿಯೋದು, ಏನು ಮಾಡೋದು ಅನ್ನೋ ಮುಜುಗರನೂ ಅವರಲ್ಲಿ ತುಂಬ ಇರುತ್ತೆ. ವೀಕ್ಷಕರೇ, ಈ ವಿದ್ಯೆ ಕಲಿಯೋದಕ್ಕೆ ಹೆಣ್ಣು ಗಂಡು, ಹಿರಿಯರು ಕಿರಿಯರು ಯಾವ ಭೇದ ಭಾವನೂ ಇಲ್ಲ. ಕಲಿಬೇಕು ಅನ್ನೋ ಹಂಬಲ ನಿಮ್ಮಲ್ಲಿರಬೇಕು ಅಷ್ಟೇ. ಕಲಿಬೇಕು ಅನ್ನೋ ಆಸೆ ಇರೋರು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಈ ವಿದ್ಯೆಯನ್ನು ಕಲಿಬೋದು. ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಅಮೂಲ್ಯವಾದ 1 ಗಂಟೆ ಸಮಯದಲ್ಲಿ ಪರಾಶರ ಪದ್ಧತಿಯಲ್ಲಿ ನೀವು ಬೇಸಿಕ್ ಮತ್ತು ಅಡ್ವಾನ್ಸ್ ಒಟ್ಟಿಗೆ ಕಲಿಯುವಂಥ ಅವಕಾಶವನ್ನು ನಮ್ಮ ಜ್ಯೋತಿಷ್ಯ ಕೇಂದ್ರದಿಂದ ನಿಮಗೆ ಕಲ್ಪಿಸಿ ಕೊಡ್ತಾ ಇದ್ದೀವಿ. ಈ ಸುವರ್ಣ ಅವಕಾಶವನ್ನು ಯಾರ್ಯಾರಿಗೆ ಈ ವಿದ್ಯೆನ ಕಲಿಬೇಕು ಅನ್ನೋ ಆಸೆ ಇದೆ, ಹಂಬಲ ಇದೆ, ಅವರೆಲ್ಲರೂ ಇದನ್ನು ಉಪಯೋಗಿಸ್ಕೊಳ್ಳಿ. ಒಂದು ಬೇಸಿಕ್ ಅಮೌಂಟ್ ಅಂತ ಫೀಸ್ ಇರುತ್ತೆ, ಅದನ್ನು ಪೇ ಮಾಡಿ ನೀವು ಮನೆಯಲ್ಲೇ ಕೂತ್ಕೊಂಡು ಇದನ್ನು ಕಲಿಬೋದು. ಇನ್ನು ಹೆಚ್ಚಿನ ಮಾಹಿತಿ ನಿಮಗೆ ಇದು ಬೇಕು ಅಂತ ಹೇಳಿದ್ರೆ ಇದರ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ, ನಿಮಗೆಲ್ಲ ಮಾಹಿತಿಗಳು ಸಿಗುತ್ತೆ. ನಮಸ್ಕಾರ.